ಎಲ್ರಿಗೂ ನಮಸ್ಕಾರ. Yashogaathe ಚಾನಲ್ಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ಇವತ್ತು ತುಂಬಾ ರುಚಿಯಾಗಿರುವಂತಹ ಹೆಸರುಬೇಳೆ ಪಾಯಸನ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ರುಚಿ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇದಕ್ಕೆ ಏನೇನು ಪ್ರಿಪ್ರೇಷನ್ಸ್ ಮಾಡ್ಕೋಬೇಕು ಅಂತ ಹೇಳಿ ನೋಡೋಣ. ನೋಡಿ, ಮೊದಲಿಗೆ ನಾನು ಈ ಒಂದು ಮೀಡಿಯಮ್ ಕಪ್ ಅಳತೆನಲ್ಲಿ ನಾನು ಹೆಸರುಬೇಳೆನ ತೊಗೊತಾ ಇದ್ದೀನಿ. ಹೆಸರುಬೇಳೆಯನ್ನು ಡೈರೆಕ್ಟ್ ಒಂದು ಬಾಣಲೆನಲ್ಲಿ ಹಾಕಿ ಅದನ್ನು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಬಣ್ಣ ಚೇಂಜ್ ಆಗಬೇಕು, ಅದು ಅಲ್ಲಿವರೆಗೆ ಹುರ್ಕೋಬೇಕು. ಈ ರೀತಿ ಹೆಲ್ದಿ ರೆಸಿಪಿಗಳಿಗಾಗಿ ದಯವಿಟ್ಟು ನನ್ನ Yashogaathe ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನನ್ನ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿ ನೋಡಿ, ಹುರಿದಾಗಿದೆ. ಹುರಿದಾದ ಮೇಲೆ ಇದನ್ನು ನಾನು ತೊಳಿತಾ ಇದ್ದೀನಿ. ಒಂದೆರಡು ಸಲ ನೀಟಾಗಿ ಚಿವುಕಿ ಇದನ್ನು ತೊಳಿಬೇಕು. ನೋಡಿ, ಹೀಗೆ ಚಿವುಕಿ ನೀಟಾಗಿ ಹುರಿಯೋಕ್ಕೆ ಮುಂಚೆ ತೊಳಿಬಾರ್ದು, ಆಮೇಲೆ ಮತ್ತೆ ಹುರಿಯೋಕ್ಕೆ ಲೇಟ್ ಆಗುತ್ತೆ. ಫಸ್ಟ್ ಹುರ್ಕೊಂಬಿಟ್ಟು ಆಮೇಲೆ ಅದನ್ನು ತೊಳ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ನೋಡಿ, ಅದು ಮುಳುಗೋ ಅಷ್ಟು ಮಾತ್ರ ನೀರನ್ನು ಹಾಕ್ತಾಯಿದ್ದೀನಿ ನಾನು. ತುಂಬ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಈ ಹೆಸರು ಬೇಳೆ ಮತ್ತು ತೊಗರಿಬೇಳೆ ಇವೆಲ್ಲ ಕುಕ್ಕರಿಂದ ಮೇಲ್ಗಡೆ ಸುರಿಯೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ನೋಡಿ, ನಾನಲ್ಲಿ ಮುಳುಗೋ ಅಷ್ಟು ಮಾತ್ರ ನೀರು ಹಾಕಿ ಜೊತೆಗೆ ಒಂದು ಸ್ಪೂನನ್ನು ಹಾಕ್ತಾಯಿದ್ದೀನಿ. ಸ್ಪೂನ್ ಹಾಕೋದ್ರಿಂದ ಅದು ಸುರಿಯಲ್ಲ. ಕಡಿಮೆ ಉರಿನಲ್ಲಿ ಒಂದು 4 ವಿಷಲ್ ಕೂಗಿಸ್ಕೋಬೇಕು ಅದನ್ನು. ಅದು ಕೂಗಿ ತಣ್ಣಗಾಗೋವರೆಗೆ ಇಲ್ಲಿ ನೋಡಿ, ನಾನೊಂದು ಮಿಕ್ಸಿ ಜಾರಿಗೆ ಒಂದು 10 ಗೋಡಂಬಿ, ಒಂದು 10 ಬಾದಾಮಿ, ಜೊತೆಗೆ ಒಂದು 6ರಿಂದ 7 ಏಲಕ್ಕಿ ಕಾಯಿ, ಜೊತೆಗೆ ತುರಿದಿಟ್ಕೊಂಡಿರುವಂತಹ ಕೊಬ್ಬರಿ. ನಾನು ಒಂದು ದೊಡ್ಡ ಕೊಬ್ಬರಿನಲ್ಲಿ ಅರ್ಧ ಹೋಳು ಪೂರ್ತಿ ನಾನು ತುರಿದಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಪ್ರಮಾಣ ಬಿಟ್ಟು ಇನ್ನೆಲ್ಲವನ್ನು ಕೂಡ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಆಮೇಲೆ ಕೊನೆಯಲ್ಲಿ ಮಿಕ್ಸ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ ಇದ್ದರೆ ಕಾಯಿನ ನೀಟಾಗಿ ತುರಿ ಬೀಳೋ ಥರ ಉದ್ದುದ್ರಾಗಿ ತುರಿದಿಟ್ಕೋಬೇಕು. ಮಿಕ್ಸಿ ಜಾರಲ್ಲಿ ಪುಡಿ ಮಾಡಬಾರ್ದು, ತುರಿಯೋ ಮಣೆಯಲ್ಲಿ ತುರಿದಿಟ್ಕೋಬೇಕು. ಜೊತೆಗೆ ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಕುಂಬಳಕಾಯಿ ಬೀಜ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಅಂದರೆ ಪೂರ್ತಿ ನುಣ್ಣಗಾಗೋ ಥರ ರುಬ್ಬಾರ್ದು, ಸ್ವಲ್ಪ ಆನ್ ಮಾಡಬೇಕು, ಆಫ್ ಮಾಡಬೇಕು, ಆನ್ ಮಾಡಬೇಕು, ಆಫ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ತರಿ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ಇದನ್ನು ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒಂದು 4 ವಿಷಲ್ ಕೂಗಿಸಿದ್ದೀನಿ ಕಡಿಮೆ ಉರಿನಲ್ಲಿ. ಹೈ ಫ್ಲೇಮ್ ಇಟ್ಟರೆ ನೀವು ಸುರಿಯೋದಕ್ಕೆ ಶುರುವಾಗುತ್ತೆ. ಕಡಿಮೆ ಉರಿನಲ್ಲಿ ಒಂದು 4ರಿಂದ 5 ವಿಷಲ್ ಕೂಗಿಸಿದ್ದೀನಿ. ಇಲ್ಲಿ ನೋಡಿ, ನೀಟಾಗಿ ಬೆಂದಿದೆ.
ಚೆನ್ನಾಗಿ ಬೆಂದಿಲ್ಲ ಅಂತಂದರೆ ತರಿ ಬೇರೆ ನೀರು ಬೇರೆ ಅಂತೀವಲ್ಲ, ಹಾಗೆ ಗಟ್ಟಿ ಕೆಳಗಡೆ ನಿಂತ್ಕೊಳ್ಳುತ್ತೆ, ನೀರು ಮೇಲ್ಗಡೆ ನಿಂತ್ಕೊಳ್ಳುತ್ತೆ, ಹಾಗಾಗ್ಬಿಡುತ್ತೆ. ಇಲ್ಲಿ ನೋಡಿ ನೀಟಾಗಿ ಬೆಂದಿದೆ. ಇದನ್ನು ಬಿಸಿ ಇರುವಾಗಲೇ ಸ್ವಲ್ಪ ಹಲೆನಲ್ಲಿ ಹಿಂಗೆ ಆಡಿಸ್ತಾ ಇದ್ದರೆ ಇನ್ನೂ ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಆಗುತ್ತೆ. ಈ ಥರ ನೀರು ಮಿಕ್ಸ್ ಮಾಡ್ದೇ ಏನು ಬೆಂದಿರುತ್ತೋ ಅದನ್ನೇ ಹೀಗೆ ತಿರುತ್ತಾ ಬಂದರೆ ನೀಟಾಗಿ ಅದು ಹೊಂದ್ಕೊಳ್ಳುತ್ತೆ, ಇನ್ನೂ ಗಟ್ಟಿ ಬರುತ್ತೆ. ಇಲ್ಲಿ ನೋಡಿ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಸುತ್ತ ಏನಾಗಿತ್ತು ಅದೆಲ್ಲ ಅಲ್ಲೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇವಾಗಲೇ ನಮಗೆ ಎಷ್ಟು ಪ್ರಮಾಣದಲ್ಲಿ ತೆಳು ಬೇಕು ನಮಗೆ ಪಾಯಸ, ಹಾಗೆ ಲೋಟದಲ್ಲಿ ಹಾಕ್ಕೊಂಡು ಕುಡಿಯೋ ಥರನ ಇಲ್ಲ ತಟ್ಟೆಲಿ ಹಾಕ್ಕೊಂಡು ತಿನ್ನೋ ಥರನ ಅದಕ್ಕೆ ನೋಡಿಕೊಂಡು ನೀರನ್ನ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೇನು ರುಬ್ಬಿಟ್ಕೊಂಡಿದ್ದೆ ನಾನು ಅದನ್ನು ಹಾಕಿದ್ದೀನಿ. ಜೊತೆಗೆ ಅದಕ್ಕೂ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ತೊಳೆದು ಒಳಗಡೆ ಹಾಕ್ಕೊಂಡಿದ್ದೀನಿ. ಸ್ಟವ್ ಹಚ್ಚಿದ್ದೀನಿ. ಫಸ್ಟು ಸ್ವಲ್ಪ ಹೈ ಫ್ಲೇಮಲ್ಲೇ ಇರಲಿ, ಆಮೇಲೆ ಕುದಿಯೋಕ್ಕೆ ಬಂದಾಗ ಲೋ ಫ್ಲೇಮ್ಗೆ ಹಾಕಿ. ಸ್ಪೂನ್ ತೆಗ್ದಿಲ್ಲ ನಾನು, ಏಕೆಂದರೆ ಬೇಗ ಕುದಿಯೋಕ್ಕೆ ಶುರು ಆದರೆ ಪೂರ್ತಿ ಉಬ್ಕೊಂಡು ಎಲ್ಲ ಸುರಿಯುತ್ತೆ. ಹಾಗಾಗಿ ಇಲ್ಲಿ ನೋಡಿ ನಾನು ಪೂರ್ತಿ ಒಂದು ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ಚೂಸ್ ಮಾಡುವಾಗ ಕರೆಕ್ಟಾಗಿ ನೋಡಿ ಚೂಸ್ ಮಾಡಿ. ಕೆಲವೊಂದು ಬೆಲ್ಲಗಳೇನು ಬರುತ್ತೆ, ಒಂಥರ ಹುಳಿ ಥರ ಬಂದ್ಬಿಡುತ್ತೆ, ಹುಳಿ ಹುಳಿ ಬರುತ್ತೆ. ಈಗ ನೋಡಿ ಬೆಲ್ಲ ಚೂಸ್ ಮಾಡುವಾಗ ನೀವು ಅಂಗಡಿನಲ್ಲಿ ಕೇಳಿ ತೊಗೊಂಡು ಹೀಗೆ ಕೈಯಲ್ಲಿ ಹಿಂಗೆ ಕೆರೆದು ನೋಡಿ, ಅದು ಈಸಿಯಾಗಿ ಬರಬಾರ್ದು, ಬೆಲ್ಲ ಮುರಿಬಾರ್ದು, ಮತ್ತು ಕೈಗೆ ನಾವು ಎಷ್ಟೇ ಇದು ಮಾಡಿದ್ರೂ ಬರಬಾರ್ದು. ಆವಾಗ ಅದು ಬೆಲ್ಲ ಚೆನ್ನಾಗಿರುತ್ತೆ. ನಾವು ಕೈಯಲ್ಲಿ ಹಿಂಗೆ ಅಂದಿದ ತಕ್ಷಣ ಕೈಗೆ ಬಂತು ಅಂತಂದರೆ ಅದು ಬೆಲ್ಲ ಚೆನ್ನಾಗಿರಲ್ಲ, ಹುಳಿ ಬರುತ್ತೆ. ಹಾಗಾಗಿ ಬೆಲ್ಲ ನೋಡಿ ಚೂಸ್ ಮಾಡ್ಕೊಳ್ಳಿ. ನಾನು ನೋಡಿ ತುರಿದಿಟ್ಟಿರೋ ಕಾಯಿ ತುರಿ ಮತ್ತು ಉಳಿದಿದ್ದಂತಹ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಬೆಲ್ಲನ ಜಜ್ಕೊಂಡಿದ್ದೀನಿ. ಇದರಲ್ಲಿ ಕಲ್ಲು ಏನೂ ಇರಲ್ಲ, ನಾನು ಬಳಸೋ ನೋಡಿದ್ದೀನಿ. ಮುಕ್ಕಾಲು ಭಾಗದಷ್ಟು ಬೆಲ್ಲನ ಮಾತ್ರ ಹಾಕ್ಕೊಂಡಿದ್ದೀನಿ, ಇನ್ನು ಕಾಲು ಭಾಗದಷ್ಟು ಹಾಗೆ ಇಟ್ಕೊಂಡಿದ್ದೀನಿ. ಸ್ವೀಟ್ ಬೇಕು ಅನ್ನಿಸಿದ್ರೆ ಹಾಕ್ಕೊಳ್ಳೋಣ ಅಂತ ಹೇಳಿ ಇದನ್ನು ಕುದಿಯೋಕ್ಕೆ ಬಿಡಿ. ಬೆಲ್ಲದ ಬಗ್ಗೆ ಹೇಳ್ತಾ ಇದ್ದೆ. ಸೊ ಬೆಲ್ಲ ಚೆನ್ನಾಗಿದ್ದರೆ ಮಾತ್ರ ನಾವು ಯಾವುದೇ ಸ್ವೀಟ್ ಮಾಡಿದ್ರೂ ಕೂಡ ಅದು ಚೆನ್ನಾಗಿ ಬರೋದು. ಬೆಲ್ಲನ ನೋಡಿ ತಗೊಳ್ಳುವಾಗ ಇದರಲ್ಲಿ ಕಲ್ಲಿನ ಅಂಶ ಇರಲ್ಲ, ನಾನು ಬಳಸ್ತಾ ಇರೋದ್ರಿಂದ ಕಲ್ಲಿನ ಅಂಶ ಇರಲ್ಲ, ಹಾಗಾಗಿ ಡೈರೆಕ್ಟ್ ಹಾಕಿದ್ದೀನಿ. ಇಲ್ಲಾಂದರೆ ಫಸ್ಟೇ ಕುದಿಸ್ಕೊಂಬಿಟ್ಟು ಆ ನೀರನ್ನು ನೀವು ಮಿಕ್ಸ್ ಮಾಡ್ಕೊಬೋದು. ಇಲ್ಲಿ ನೋಡಿ ನಾನು ಮನೇಲೇ ಮಾಡಿದಂತಹ ತುಪ್ಪನ ಬಳಸ್ತಾ ಇದ್ದೀನಿ. ಒಂದು ಬಾಣಲೆಗೆ 2 ಸ್ಪೂನ್ ತುಪ್ಪನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ತುಪ್ಪಕ್ಕೆ ಎಣ್ಣೆಗಿಂತ ತುಪ್ಪ ಬೇಗ ಕಾಯುತ್ತೆ ಮತ್ತು ಸೀಯುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮತ್ತು ನಾನು ಒಂದು 5 ಬಾದಾಮಿ ಮತ್ತು ಗೋಡಂಬಿನ ಜಜ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ದ್ರಾಕ್ಷಿಯನ್ನು ಹಾಕಿ ಅದನ್ನು ಫ್ರೈ ಮಾಡಿಕೊಂಡು ಡೈರೆಕ್ಟು ನಾನು ಏನು ಕುದಿಯೋಕ್ಕಿಟ್ಟಿದ್ದೆ ಪಾಯಸನ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಶಾವಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಸ್ವಲ್ಪ ಶಾವಿಗೆನ ಬಳಸ್ತಾ ಇದ್ದೀನಿ. ನೀವು ಶಾವಿಗೆ ಇಷ್ಟಪಡಲ್ಲ ಅಂತಂದರೆ ಹಾಗೆಯೇ ಬಳಸ್ಬೋದು. ನಾನು ಶಾವಿಗೆನ ಮನೆಯಲ್ಲಿ ಇಷ್ಟಪಡ್ತಾರೆ, ಹಾಗಾಗಿ ಶಾವಿಗೆನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಇದಾಗಿದೆ. ಇದನ್ನು ತೆಗೆದು ನಾನು ಡೈರೆಕ್ಟು ಕುದೀತಾ ಇರೋ ಪಾಯಸದೊಳಗಡೆ ಹಾಕ್ಕೊತೀನಿ. ಮತ್ತು ಲೋ ಫ್ಲೇಮಲ್ಲೇ ಇದೆ.
ಉರಿ. ಇದಕ್ಕೆ ನಾನು ಶಾವಿಗೆನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ. ಇಲ್ಲಿ ನಾನು ಗಣೇಶ ಶಾವಿಗೆನ ಬಳಸ್ತಾ ಇದ್ದೀನಿ. ಗಣೇಶ ಶಾವಿಗೆ ಏನು ವಿಶೇಷ ಅಂತ ಹೇಳಿದ್ರೆ ಅದು ಹುರಿಯೋ ಅಗತ್ಯ ಇಲ್ಲ ಅಂತ ಇರುತ್ತೆ, ಫ್ರೈ ಮಾಡೋ ಹಾಗಿಲ್ಲ, ಹಾಗೇನೆ ಬಳಸ್ಬೋದು ಅಂತ. ಹಾಗಾಗಿ ಅಲ್ಲಿ ನೋಡಿ, ಹುರಿಯುವ ಅಗತ್ಯ ಇಲ್ಲ, ಶಾವಿಗೆ ಹುರಿಯುವ ಅಗತ್ಯವಿಲ್ಲ ಅಂತ ಇದೆ. ಸ್ವಲ್ಪ ಅಂದರೆ ಕೈಯಲ್ಲಿ 2 ಹಿಡಿಯಷ್ಟು ಶಾವಿಗೆನ ನಾನು ಹಾಗೆ ಹಾಕುವಾಗ ಪುಡಿ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಅಂದರೆ ಏನು ತುಪ್ಪ ಉಳಿದಿತ್ತು ಆ ತುಪ್ಪ ಶಾವಿಗೆಗೆ ಹೀರ್ಕೊಳ್ಳೋ ಅಷ್ಟು ಮಾತ್ರ ಫ್ರೈ ಮಾಡ್ಕೊತೀನಿ. ತುಂಬ ಫ್ರೈ ಮಾಡೋಕ್ಕೋದ್ರೆ ಏನಾಗುತ್ತೆ, ಇದು ಈ ಕಡಲೆಪುರಿ ಉಬ್ಕೊಂಬರುತ್ತಲ್ಲ ಹಾಗಾಗ್ಬಿಡುತ್ತೆ. ಹಾಗಾಗಿ ಹಾಗೆ ಸ್ವಲ್ಪ ತುಪ್ಪ ಶಾವಿಗೆ ಪೂರ್ತಿ ಹೀರ್ಕೊಳ್ಳೋ ಥರ ನಾನು ಫ್ರೈ ಮಾಡಿದ್ದೀನಿ ಅಷ್ಟೇ. ತೀರಾ ಇದ್ರಾಗಿ ಫ್ರೈ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಶಾವಿಗೆ ಆಲ್ರೆಡಿ ಫ್ರೈಡ್ ಶಾವಿಗೆ ಹುರಿಯುವ ಅಗತ್ಯವಿಲ್ಲ ಅಂತ ಇರೋದ್ರಿಂದ. ಈಗ ನೋಡಿ, ಶಾವಿಗೆನ ನಾನು ಸ್ವಲ್ಪ ಬಿಸಿ ಮಾಡಿ ಅದನ್ನು ಡೈರೆಕ್ಟ್ ನಾನು ಕುದೀತಾ ಇರುವಂತಹ ಪಾಯಸಕ್ಕೆ ಹಾಕ್ಕೊಂಡು ಮತ್ತು ಇನ್ನೊಂದು 5 ನಿಮಿಷ ಕುದಿಸಿದ್ರೆ ಸಾಕು, ನಿಮಗೆ ಪಾಯಸ ರೆಡಿ ಆಗುತ್ತೆ. ಜೊತೆಗೆ ಪಾಯಸನ ಅಲ್ಲೇ ಟೇಸ್ಟ್ ನೋಡಿ, ಬೇಕು ಅಂತ ಅನ್ಸಿದ್ರೆ ಬೆಲ್ಲ ಹಾಕ್ಕೊಳ್ಳಿ. ಇಲ್ಲಿ ನನಗೆ ಸ್ವೀಟ್ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಉಳಿದಿರೋ ಬೆಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಹಬ್ಬಗಳಲ್ಲಿ ಪೂಜೆಗೆ ಆ ಥರ ಎಲ್ಲ ಮಾಡ್ತಾಯಿದ್ದೀವಿ ಅಂತ ಆದರೆ ಪೂರ್ತಿ ಒಂದು ಉಂಡೆ ಬೆಲ್ಲ ಹಾಕ್ಕೊಂಡ್ರೆ ನೀವು ಇವಾಗ ನಾವು ಮಾಡ್ತಾ ಇರೋ ಅಳತೆಗೆ ಅದು ಸರಿಯಾದ ಪ್ರಮಾಣದಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಪೂರ್ತಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಬೇಕು ಅನ್ನಿಸ್ತು, ಹಾಗಾಗಿ ನಾನು ಉಳಿದಿದಂತಹ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಆವಾಗ ಸ್ವೀಟ್ ಒಂದು ಹದಕ್ಕೆ ಬಂತು, ತುಂಬ ಸಿಹಿನೂ ಅಲ್ಲ, ಇಲ್ಲ ಸಪ್ಪೆ ಅನ್ನೋ ಥರನೂ ಇಲ್ಲ, ಅಷ್ಟು ಹದಕ್ಕೆ ಬಂದಿದೆ. ಇದು ಒಂದು 5 ನಿಮಿಷ ಕುದ್ದಾದಮೇಲೆ ಇದು ನೀಟಾಗಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಈಗ ನಾರ್ಮಲ್ಲಿ ಬೇರೆ ರೀತಿ ಹೆಸರುಬೇಳೆ ಪಾಯಸ ಅಂದರೆ ಇದೇ ಥರ ಅಂತಲ್ಲ, ಹಲವಾರು ಜನ ಹಲವಾರು ರೀತಿ ಮಾಡ್ತಾರೆ. ಬಟ್ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ತುಂಬಾ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. Thanks for watching. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.